ರೇಣುಕೆ, ನೀನೇನು ಯೋಚನೆ ಮಾಡ್ಬೇಡ, ಎಲ್ಲ ಸರಿ ಹೋಗುತ್ತೆ. ಅವನಿಗೂ ನೂರಾರು ಯೋಚನೆ ಇರುತ್ತೆ. ಯಾವುದೋ ತಲೆ ಬಿಸಿಲಿ ನಿನ್ ಮೇಲೆ ರೇಗಿರ್ಬೋದು. ನಿನ್ನ ಪ್ರೀತಿ ಮಾಡೋ ಅಧಿಕಾರ ಅವನಿಗಿದೆ ಅಂದಮೇಲೆ ನಿನಗೆ ಬೈಯೋ ಹಕ್ಕು ಅವನಿಗಿದೆ ತಾನೆ?
ಖಂಡಿತ ಇದೆ ಯಲ್ಲಮ್ಮ. ಆದರೆ ಹಿಂದೆ ಅವನು ಹೀಗೆ ಇರದಿದ್ದರಿಂದ ಅವನಲ್ಲಾದ ಬದಲಾವಣೆ ನನಗೆ ಬೇಸರ ತರಿಸುತ್ತಿದೆ.
ಮನುಷ್ಯ ಯಾವಾಗಲೂ ಒಂದೇ ಥರ ಇರಕ್ಕೆ ಹೇಗೆ ಸಾಧ್ಯ ಹೇಳು? ನಮ್ಮ ಮನಸ್ಥಿತಿ ಪರಿಸ್ಥಿತಿಗಳ ಮೇಲೆ ಅವಲಂಬಿತ ಆಗಿರುತ್ತೆ. ಬದಲಾಗೋದು ಮನುಷ್ಯನ ಸಹಜ ಗುಣ. ಏನೋ ಸಿಟ್ಟಲ್ಲಿ ನಾಲ್ಕು ಮಾತಾಡ್ದ ಅಂದರೆ ನೀನಂದ್ರೆ ಅವನಿಗೆ ಇಷ್ಟ ಇಲ್ಲ ಅಂತಲ್ಲ, ಅವನಿಗೂ ಕೆಲವು ಹೊಣೆಗಾರಿಕೆಗಳಿರುತ್ತೆ. ಆ ಜಂಜಾಟದಲ್ಲಿ ಏನೋ ಸಿಟ್ಟಲ್ಲಿ ಮಾತಾಡಿದಾನೆ, ನೀನು ಅದನ್ನೇ ಮನ್ಸಿಗೆ ಹಾಕ್ಕೊಂಡು ಕೊರಗ್ತಾ ಇರ್ಬೇಡ. ಅವನಾಗೆ ಬಂದು ನಿನ್ನ ಮಾತಾಡಿಸ್ತಾನೆ. ಈಗ ಆರಾಮಾಗಿರು.
ಅದೇನಾಗುತ್ತದೆಯೋ ನೋಡೋಣ ಯಲ್ಲಮ್ಮ. ಆದರೆ ಈಗ ನಮ್ಮ ಗಮನ ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುವುದರಲ್ಲಿ ಮಾತ್ರ ಇರಬೇಕು. ನಂತರ ಈ ಪ್ರೀತಿ ಪ್ರೇಮವೆಲ್ಲ.
ಮಗಳೇ ಮಗಳೇ
ಅಪ್ಪ, ನೀನ್ ಯಾಕೆ ಇಲ್ಲಿಗೆ ಬರಕ್ ಹೋದೆ? ಅದು ಈ ಅವತಾರದಲ್ಲಿ?
ಮಗಳೇ, ಅಪ್ಪನ್ ಕಂಡ್ರೆ ಖುಷಿ ಆಗತ್ತೆ ಅಂತ ತಿಳ್ಕೊಂಡ್ರೆ ಹಾವಿನ ಥರ ಪುಸು ಕೊಡ್ತಾ ಇದೆಯಲ್ಲ ಮಗಳೇ. ನಾನು ಬಂದದ್ದು ಸಮಸ್ಯೆ ಅಲ್ಲ, ಹೀಗೆ ಬಂದದ್ದು ನಿನಗೆ ಕೋಪ ಬಂದಿರಬೇಕು ಮಗಳೇ. ನನ್ನ ಹತ್ರ ಇರೋದು ಇದೊಂದೇ ಒಳ್ಳೆ ಬಟ್ಟೆ ಮಗಳೇ. ಎಲ್ಲಾದ್ರೂ ತಿರುಗಾಟಕ್ಕೆ ಹೋದಾಗ ಬೇಕು ಅಂತ ಎತ್ತಿಟ್ಟಿದ್ದೆ, ಅದು ಈಗ ಉಪಯೋಗಕ್ಕೆ ಬಂತು ನೋಡು.
ಅಪ್ಪ, ನನಗೆ ಬರ್ತಿರೋ ಕೋಪದಲ್ಲಿ ನಾನು ಏನ್ ಮಾಡ್ತೀನೋ ನನಗೆ ಗೊತ್ತಿಲ್ಲ. ನಿನಗೆ ಇಲ್ಲಿಗೆ ಬರೋದಕ್ಕೆ ಯಾರು ಹೇಳಿದ್ದು? ಯಾರನ್ನ ಕೇಳ್ಕೊಂಡು ಇಲ್ಲಿಗೆ ಬಂದೆ?
ಅಯ್ಯೋ ದೇವ್ರೆ, ನನ್ನ ಮಗಳ ಮನೆಗೆ ಬರೋದಕ್ಕೆ ನಾನು ಯಾರ ಹತ್ರ ಯಾಕೆ ಕೇಳಬೇಕು ಮಗಳೇ, ಯಾಕೆ? ಅದಲ್ಲದೆ ನೀನೆಲ್ಲಿರ್ತೀಯೋ ಆ ಜಾಗ ನಮ್ದು ಕೂಡ, ಅದಕ್ಕೆ ನೇರ ಬಂದ್ಬಿಟ್ಟೆ.
ತಪ್ಪು ಮಾಡ್ಬೇಟಪ್ಪ, ನೀನ್ ಇಲ್ಲಿಗೆ ಬರಬಾರ್ದಿತ್ತು.
ಯಾಕೆ ಯಾಕೆ ಬರಬಾರ್ದು? ಈ ಅರಮನೆ ಸುಖ ನಿನಗೆ ಮಾತ್ರ ಸಿಗಬೇಕು, ನನಗೆ ಸಿಗಬಾರ್ದು ಅಂತನಾ? ಮಗಳೇ, ಈ ಅರಮನೆ, ಈ ಅಂತಸ್ತು, ಈ ಐಶ್ವರ್ಯ, ಈ ಸುಖ, ಈ ವೈಭೋಗ ಇದನ್ನೆಲ್ಲ ಕಳ್ಕೊಂಡು ತುಂಬಾ ವರ್ಷಗಳಾಗಿತ್ತಲ್ಲ ಮಗಳೇ. ನೋಡಲ್ಲ ಸಿಂಹಾಸನ, ಸಿಂಹಾಸನ ಎಷ್ಟು ಖುಷಿಯಾಗಿತ್ತ ಮಗಳೇ, ಮೆತ್ತಗಿದೆ.
Udho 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 Renuka Yellamma Shri Renuka Yellamma.